ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. Finally DK Shivakumar Congress high command ನಾಯಕರಾದಂತಹ ರಾಹುಲ್ ಗಾಂಧಿ ಮತ್ತು ಕೆಸಿ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಿದ್ದಾರೆ. ಅಫ್ಕೋರ್ಸ್ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿ ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಆಗಾಗ ಭೇಟಿ ಮಾಡ್ತಿರ್ತಾರೆ, ಹಾಗಾಗಿ ಆ ಭೇಟಿಗೆ ಅಷ್ಟು ಮಹತ್ವ ಇಲ್ಲ. ರಾಹುಲ್ ಗಾಂಧಿ ಮತ್ತು ವೇಣುಗೋಪಾಲ್ ಭೇಟಿಗೆ ವಿಶೇಷವಾದಂತಹ ಮಹತ್ವ ಇದೆ. ಅದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ರಾಹುಲ್ ಗಾಂಧಿ ಮತ್ತು ಕೆಸಿ ವೇಣುಗೋಪಾಲ್ ಅವರನ್ನ dk shivakumar ಭೇಟಿ ಮಾಡಿದ್ದು ಹೇಗೆ ಅನ್ನೋದು ಬಹಳ ಇಂಟ್ರೆಸ್ಟಿಂಗ್ ಆದಂತಹ ವಿಷಯ. ಭೇಟಿಗೆ ಸಮಯಾವಕಾಶ ಫಿಕ್ಸ್ ಆಗಿದ್ದು ಹೇಗೆ ಅನ್ನೋದು ಬಹಳ ಬಹಳ ಕುತೂಹಲಕಾರಿಯಾದಂತಹ ಸಂಗತಿ. ಯಾರು ಫಿಕ್ಸ್ ಮಾಡಿಕೊಟ್ರು ಅನ್ನೋದು ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆದಂತಹ ವಿಷಯ. ಅದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಬೇಕು ಅಂತೇಳಿ dk shivakumar ತುಂಬ ತುಂಬ ಟ್ರೈ ಮಾಡ್ತಾ ಇದ್ರು, ಆಗ್ತಾ ಇರಲಿಲ್ಲ. 4-5 ತಿಂಗಳಿಂದ ಆಗ್ತಿರ್ಲಿಲ್ಲ. ಕಡೆಗೆ ನಿನ್ನೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ, ಮೊನ್ನೆ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಿದ್ದಾರೆ. ವೇಣುಗೋಪಾಲ್ ಭೇಟಿಗೂ ಕೂಡ dk shivakumar ಬಹಳ ಟ್ರೈ ಮಾಡಿದ್ರು, ಅದು ಆಗಿರಲಿಲ್ಲ. ಮೊನ್ನೆ ಅಚಾನಕ್ಕಾಗಿ ವೇಣುಗೋಪಾಲ್ ಭೇಟಿ ಕೂಡ ಸಾಧ್ಯ ಆಗಿದೆ. ಸೊ ಈ ಎರಡು ಭೇಟಿಗಳು ಹೇಗಾದವು ಅಂತ ನಾನು ಹೇಳ್ತೀನಿ. ಇದಕ್ಕೂ ಮೊದಲು ರಾಹುಲ್ ಗಾಂಧಿ ಅವರನ್ನ dk shivakumar Bihar ಚುನಾವಣಾ ಸಂದರ್ಭದಲ್ಲಿ ಅಲ್ಲೆಲ್ಲೋ ಪ್ರಚಾರ ಸಂದರ್ಭದಲ್ಲಿ ಭೇಟಿ ಮಾಡಿದ್ರು. ಮತ್ತೆ ಮೈಸೂರು ಏರ್ಪೋರ್ಟ್ನಲ್ಲಿ ಕೇವಲ ಒಂದೆರಡು ನಿಮಿಷಕ್ಕೆ ಭೇಟಿ ಮಾಡಿದ್ರು. ಅದರ ಹೊರತುಪಡಿಸಿ ಮುಖ್ಯಮಂತ್ರಿ ಬದಲಾವಣೆ ವಿಷಯವನ್ನ ಚರ್ಚೆ ಮಾಡಲಿಕ್ಕೆ ಅಂತ ಭೇಟಿ ಮಾಡೋಕ್ಕೆ ಬಹಳ ಟ್ರೈ ಮಾಡ್ತಾ ಇದ್ರು, ಆಗಿರ್ಲಿಲ್ಲ. ಸೊ ಫಸ್ಟ್ ರಾಹುಲ್ ಗಾಂಧಿ ಅವರ ವಿಷಯವನ್ನು ಹೇಳ್ತೀನಿ. ಈಗ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದರೆ dk shivakumar ಮುಖ್ಯಮಂತ್ರಿ ಬದಲಾವಣೆ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಮತ್ತೆ ತನ್ನ ಕೆಲಸಕ್ಕೆ ಕೂಲಿ ಕೇಳಿದ್ದಾರೆ ಅಂತೇಳಿ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ. ಆದರೆ ನಿನ್ನೆ dk shivakumar Rahul Gandhi ಅವರನ್ನ ಭೇಟಿ ಮಾಡಿದ್ದು ನಿಜ. ಹೇಗೆ ಅಂದ್ರೆ, dk shivakumar ಈಗ ಅಸ್ಸಾಂ ಚುನಾವಣಾ ಉಸ್ತುವಾರಿ. ಆ ಕಾರಣಕ್ಕೋಸ್ಕರ ದೆಹಲಿನಲ್ಲಿ ಅಸ್ಸಾಂ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಒಂದು ಸಭೆಯನ್ನು ಕರೆಯಲಾಗಿತ್ತು ಮೊನ್ನೆ. ಅದರ ಮುಂದುವರೆದ ಭಾಗ ನಿನ್ನೆ ನಡೆದಿತ್ತು. ಆ ಸಭೆ ನಿಗದಿಯಾಗಿದ್ದು ದೆಹಲಿಯ AICC ಕಚೇರಿಯಲ್ಲಿ. ಆದರೆ ರಾಹುಲ್ ಗಾಂಧಿ ಅವರು ಸಂಸತ್ಗೆ ಹೋಗ್ಬೇಕಾಗಿತ್ತು ಮತ್ತು ಅಲ್ಲಿ ಬೇರೆ ಬೇರೆ ಏನೇನೋ ಇಶ್ಯೂಗಳಿದ್ದಾವೆ, ಒಂದು ಸ್ವಲ್ಪ ತರಾತುರಿಯಲ್ಲಿದ್ರು. ಅದಕ್ಕೋಸ್ಕರ AICC ಕಚೇರಿ ಬೇಡ, ನಮ್ಮ ಮನೆಗೆ ಬನ್ನಿ, ಅಂದರೆ 10 ಜನಪತ್ಗೆ ಬನ್ನಿ, ಸೋನಿಯಾ ಗಾಂಧಿ ಅವರ ಮನೆಗೆ ಬನ್ನಿ ಅಂತೇಳಿ ಕರೆದ್ರು. ಸೊ ಅದರಿಂದಾಗಿ ಅಸ್ಸಾಂನ ನಾಯಕರು, dk shivakumar ಎಲ್ಲರೂ ಕೂಡ 10 ಜನಪತ್ಗೆ ಹೋದ್ರು. ಅಲ್ಲಿ ಅಸ್ಸಾಂ ವಿಧಾನಸಭಾ ಚುನಾವಣೆ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಏನೇನು ಚರ್ಚೆ ಮಾಡಬೇಕಿತ್ತು ಅದೆಲ್ಲ ಮಾಡಿದ್ದಾರೆ. ಅದರ ಹೊರತುಪಡಿಸಿ ಇವರು ಅಂದರೆ dk shivakumar Rahul Gandhi ಅವರನ್ನ ಮತ್ತು ಪ್ರಿಯಾಂಕಾ ಗಾಂಧಿ ಅವರನ್ನ ಪ್ರತ್ಯೇಕವಾಗಿ ಒಂದೆರಡು ನಿಮಿಷ ಭೇಟಿ ಮಾಡಿದ್ದಾರೆ ಅಂತೇಳಿ ಚರ್ಚೆ ಈಗ.
ಭೇಟಿ ಮಾಡಿರ್ಬೋದು ಡೆಫಿನೆಟ್ಲಿ, ಯಾಕೆಂದ್ರೆ ಅಂಥ ಅವಕಾಶವನ್ನ DK Shivakumar miss ಮಾಡ್ಕೊಂಡಿರ್ಲಿಕ್ಕಿಲ್ಲ, ಭೇಟಿ ಮಾಡಿರ್ತಾರೆ. ಆದರೆ ನಾನು ಮೊದಲೇ ಹೇಳಿದೆ, ಅವರು ತರಾತುರಿಯಲ್ಲಿದ್ದರು, ಸಂಸತ್ ಭವನಕ್ಕೆ ಹೋಗ್ಬೇಕಾಗಿತ್ತು, ಸಂಸತ್ ಅಧಿವೇಶನಕ್ಕೆ ಹೋಗ್ಬೇಕಾಗಿತ್ತು. ಅದೇ ಕಾರಣಕ್ಕೋಸ್ಕರ AICC ಕಚೇರಿಯಿಂದ 10 ಜನಪಥ್ಗೆ ಸಭೆಯ ಸ್ಥಳ ಚೇಂಜ್ ಆಗಿತ್ತು ಅಂತ. ಸೊ ಒಂದು ಅವರು ಆ ಅರ್ಜೆನ್ಸಿಯಲ್ಲಿದ್ದರು, ಮತ್ತೆ ಸಭೆ ಕರೆದಿದ್ದು ಅಸ್ಸಾಂ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ. ಹಾಗಾಗಿ ಒಂದು ಏನೋ ಸಂದರ್ಭ ಸಿಕ್ತು ಅಂತ DK Shivakumar ಏನೋ ಒಂದು ಪ್ರಪೋಸ್ ಮಾಡಿರ್ಬೋದು, ಬಿಟ್ರೆ ಈ ವಿಷಯವನ್ನ ಸುದೀರ್ಘವಾಗಿ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ, ನಾಯಕತ್ವ ಬದಲಾವಣೆ ಬಗ್ಗೆ, ಅವರಿಗೆ ಅವಕಾಶವನ್ನು ಕೊಡೋದ್ರ ಬಗ್ಗೆ ಚರ್ಚೆ ಆಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಫಸ್ಟ್ ಆಫ್ ಆಲ್ ಆ ಸಭೆ ಅಂದ್ರೆ ಅಸ್ಸಾಂ ವಿಧಾನಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಕರೆದಿದ್ದಂತಹ ಸಭೆ ಶುರುವಾಗಿದ್ದೇ ತಡವಾಗಿ. ಸೊ ಹಾಗಾಗಿ ರಾಹುಲ್ ಗಾಂಧಿಯವರು ಕರ್ನಾಟಕದ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡಿರುವಂಥ ಸಾಧ್ಯತೆಗಳು ಬಹಳ ಬಹಳ ಕಮ್ಮಿ. ಮತ್ತೆ ಅಸ್ಸಾಂನ ಕೆಲವು ನಾಯಕರುಗಳು ಕೂಡ ಸಭೆಯಲ್ಲಿ ಪಾಲ್ಗೊಂಡಿದ್ರಲ್ಲ, ಅವರ ಕಡೆಯಿಂದ ನಾವು ಚೆಕ್ ಮಾಡಿದಾಗ, ಮೀಡಿಯಾದವ್ರು ನಾವು ಹಂಗೆ ತಾನೇ ಚೆಕ್ ಮಾಡ್ಬೇಕು, ನಮ್ಗೇನು ರಾಹುಲ್ ಗಾಂಧಿ ಹೇಳ್ತಾರ ಅಥವಾ DK Shivakumar ಹೇಳ್ತಾರ. ಸೊ ಬೇರೆ ಬೇರೆ ಯಾವ್ಯಾವ ಮೂಲದಿಂದ ಹೇಗೆ ಹೇಗೆ ನಾವು ಮಾಹಿತಿಯನ್ನು ಕಲೆ ಹಾಕ್ಬೋದು ಅಂತ ತಾನೇ ವರ್ಕೌಟ್ ಮಾಡೋದು. ಸೊ ಅವರನ್ನ ಕೇಳಿದ್ರೆ ಅವರು ಅಸ್ಸಾಂ ವಿಧಾನಸಭಾ ಚುನಾವಣೆಯ ವಿಷಯಗಳನ್ನು ಬಿಟ್ಟು ಬೇರೆ ಏನೂ ಚರ್ಚೆ ಆಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ SIR ಹೋರಾಟವನ್ನು ಹೇಗೆ ಮಾಡಬೇಕು ಅಂತ ಆಗಲಿ, ಮನ್ರೇಗಾ ಹೋರಾಟವನ್ನು ಏನು ಮಾಡಬೇಕು ಅಂತಾಗಲಿ, ಅಥವಾ ಕರ್ನಾಟಕದ ವಿದ್ಯಮಾನವನ್ನಾಗಲಿ ಏನನ್ನೂ ಚರ್ಚೆ ಮಾಡಲಿಲ್ಲ. ಸಭೆ ಅಸ್ಸಾಂ ಬಗ್ಗೆ ಮಾತ್ರ ಚರ್ಚೆ ಮಾಡ್ತು ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಬಹಳ ಬಹಳ ಕಮ್ಮಿ ಸಮಯದಲ್ಲಿ ಅವರು ಭೇಟಿ ಮಾಡಿದ್ದಾರೆ. ಅಂದರೆ ಒಂದು 2-3 ನಿಮಿಷ ಅಂತ ಅಂದ್ಕೊಳ್ಳಿ. ಸೊ ಅಷ್ಟು ಸಂದರ್ಭದಲ್ಲಿ ಅಷ್ಟು ಚಿಕ್ಕ ಅವಧಿನಲ್ಲಿ ಇಂತಹ ಒಂದು ದೊಡ್ಡ ವಿಷಯವನ್ನ, ಮುಖ್ಯಮಂತ್ರಿ ಬದಲಾವಣೆ ಮಾಡುವಂಥ ವಿಷಯವನ್ನ ನಿರ್ಧಾರ ಮಾಡ್ಲಿಕ್ಕೆ ಸಾಧ್ಯನಾ? ಸೊ ಇವ್ರು ಕೇಳಿರ್ಬೋದು, ಅದನ್ನು ತಳ್ಳಾಕಂಗಿಲ್ಲ. ಯಾಕಂದ್ರೆ ಈಗ ಅವ್ರದ್ದು ಒನ್ ಅಂಡ್ ಓನ್ಲಿ ಬೇಡಿಕೆ ಅಲ್ವಾ ಅದು. ಸೊ ಕೇಳಿರ್ಬೋದು, ಆದರೆ ಸುದೀರ್ಘವಾಗಿ ಮತ್ತೆ ಏನೇನು ಡಿಸ್ಕಸ್ ಆಗಬೇಕು ಅದೆಲ್ಲವನ್ನ, ಈಗ ಬದಲಾವಣೆ ಮಾಡಬೇಕು ಅಂತಂದ್ರೆ ಸಿದ್ದರಾಮಯ್ಯ ಅವ್ರಿಗೆ ಏನು ಮಾಡಬೇಕು, ಅವ್ರನ್ನೇ ಕನ್ವಿನ್ಸ್ ಮಾಡಬೇಕು, ಅವ್ರನ್ನೇ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಮತ್ತೆ ಮುಂದಿನ ಸರ್ಕಾರ ಸ್ವರೂಪ ಹೇಗಿರ್ಬೇಕು, ಇದೆಲ್ಲ ಚರ್ಚೆ ಮಾಡಬೇಕು. ಸುಮ್ಮನೆ ಬದಲಾವಣೆ ಮಾಡೋಕ್ಕಾಗತ್ತಾ? ಸೊ ಅಷ್ಟೆಲ್ಲ ಎಕ್ಸಸೈಸ್ ಮಾಡ್ಲಿಕ್ಕೆ ಅಲ್ಲಿ ಟೈಮೇ ಇರಲಿಲ್ಲ ನನಗೆ ಸಿಕ್ಕಿರುವಂಥ ಖಚಿತ ಮಾಹಿತಿಗಳ ಪ್ರಕಾರ. ಸೊ ಇದಿಷ್ಟು ರಾಹುಲ್ ಗಾಂಧಿಯ ಭೇಟಿಯ ಹಿನ್ನೆಲೆ. ನೆಕ್ಸ್ಟ್ KC Venugopal ಭೇಟಿಯ ಹಿನ್ನೆಲೆ ಹೇಳ್ತೀನಿ. KC Venugopal ಭೇಟಿ ಮಾಡಬೇಕು ಅಂತ ಕೂಡ DK Shivakumar ಬಹಳ ದಿನದಿಂದ ಟ್ರೈ ಮಾಡ್ತಾ ಇದ್ರು, ಆಗ್ತಿರ್ಲಿಲ್ಲ. ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದ್ರು. ಭೇಟಿ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ನಾನು ಹೇಳಬೇಕಾಗಿರುವಂಥದ್ದೆಲ್ಲವನ್ನ ಹೇಳಿದ್ದೀನಿ, ಇದು ಅಂತಿಮವಾಗಿ ನಿರ್ಧಾರ ಮಾಡಬೇಕಾಗಿರೋದು ರಾಹುಲ್ ಗಾಂಧಿ ಅವರು ಮತ್ತು ವೇಣುಗೋಪಾಲ್ ಅಂತ ಹೇಳಿದರಂತೆ. ಯಾಕೆಂದ್ರೆ ಇದು 1-to-1 meeting, ನಂತರದಲ್ಲಿ ಅವ್ರು ಯಾರೋ ಬೆಂಬಲಿಗರಿಗೆ ಅವ್ರಿಗೆಲ್ಲ ಮಾತಾಡಿರ್ತಾರಲ್ಲ, ಆ ಮೂಲಗಳಿಂದ ಸಿಗ್ತಿರುವಂತಹ ಮಾಹಿತಿ. ಸೊ ಅವ್ರ ಕಡೆಗೆ ಏನ್ ಮಾಡಿದ್ದಾರೆ, ಇಲ್ಲ ನೀವು ವೇಣುಗೋಪಾಲ್ ಭೇಟಿ ಮಾಡಿ ಅಂದಾಗ ವೇಣುಗೋಪಾಲ್ ಕೂಡ ಸಮಯ ಕೊಡ್ತಿಲ್ಲ ಅಂತ ಕೇಳ್ಕೊಂಡಿದ್ದಾರೆ.
ಆಗ ಓಕೆ ನಾನೇ ಫಿಕ್ಸ್ ಮಾಡ್ತೀನಿ ಸಮಯವನ್ನು ಅಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ವೇಣುಗೋಪಾಲ್ ಅವ್ರಿಗೆ ಫೋನ್ ಮಾಡಿ ಸಮಯವನ್ನು ನಿಗದಿ ಮಾಡಿ dk shivakumar ಅವ್ರನ್ನ ನೀವು ಹೋಗಿ ಭೇಟಿ ಮಾಡಿ ಅಂತ ಹೇಳಿದ್ದಾರೆ. ಅದರಿಂದಾಗಿ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಲಿಕ್ಕೆ dk shivakumar ಅವ್ರಿಗೆ ಸಾಧ್ಯ ಆಗಿದೆ. ವೇಣುಗೋಪಾಲ್ ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ, ಅದರಲ್ಲಿ ಏನು ಅನುಮಾನ ಇಲ್ಲ. ಮತ್ತು ಅವರು ಈಗ ರಾಹುಲ್ ಗಾಂಧಿಗಿರುವಷ್ಟು ಮಹತ್ವ ಇನ್ನೊಂದು ಅವ್ರಿಗೆ ನಿಲ್ವಲ್ಲ. ಸೊ ಅವರು ಡೀಟೇಲ್ ಆಗಿ ಅವ್ರ ಜೊತೆ ಮಾತನಾಡಿದ್ದಾರೆ. ಅವ್ರ ಮುಖಾಂತರ ರಾಹುಲ್ ಗಾಂಧಿ ಅವ್ರಿಗೆ ಏನಾದರೂ ವಿಷಯ ತಿಳಿಸಿರ್ಬೋದು, ಡೆಫಿನೆಟ್ಲಿ ಆ ಸಾಧ್ಯತೆ ಇರುತ್ತೆ, ಅದನ್ನು ತಳ್ಳಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ವೇಣುಗೋಪಾಲ್ ಅವರು ಸಂಪೂರ್ಣವಾಗಿ ನಿರ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೌದು, ಮುಖ್ಯಮಂತ್ರಿ ಬದಲಾವಣೆ ಮಾಡಿಬಿಡಿ ಅಂತಾಗಲಿ ಸಾಧ್ಯ ಇಲ್ಲ. ಅದನ್ನು ಅಂತಿಮವಾಗಿ ನಿರ್ಧಾರ ಮಾಡಬೇಕಾಗಿದ್ದು ರಾಹುಲ್ ಗಾಂಧಿ. ಸೊ ರಾಹುಲ್ ಗಾಂಧಿ ಅವ್ರಿಗೆ dk shivakumar ನಿನ್ನೆ ಕೇವಲ ಒಂದೆರಡು ಮೂರು ನಿಮಿಷದಲ್ಲಿ ಮನವರಿಕೆ ಮಾಡಿಕೊಟ್ಬಿಟ್ಟಿದಾರ ಅನ್ನೋದು ಡೌಟು. ಸೊ ಹೀಗೆ ರಾಹುಲ್ ಗಾಂಧಿ ಭೇಟಿ ಮಾಡ್ಲಿಕ್ಕೆ ಒಂದು ಬೇರೆ ಹಿನ್ನೆಲೆ ಇದೆ, ವೇಣುಗೋಪಾಲ್ ಅವರನ್ನ ಭೇಟಿ ಮಾಡ್ಲಿಕ್ಕೊಂದು ಬೇರೆ ಹಿನ್ನೆಲೆ ಇದೆ. ಈ ಹಿನ್ನೆಲೆಗಳಲ್ಲಿ ಭೇಟಿ ಕಡೆಗೂ ಸಾಧ್ಯ ಆಗಿದೆ. ಇಷ್ಟು ದಿನ dk shivakumar ಅವ್ರಿಗೆ ಭೇಟಿನೇ ಸಾಧ್ಯ ಆಗ್ತಾ ಇರಲಿಲ್ಲ ರಾಹುಲ್ ಗಾಂಧಿ ಮತ್ತು ವೇಣುಗೋಪಾಲ್ ಅವ್ರದ್ದು. ಈಗ ಅಟ್ಲೀಸ್ಟ್ ಆ ಭೇಟಿಗಳು ಸಾಧ್ಯ ಆಗಿದ್ದಾವೆ. ಅಂದರೆ ಒಂದು ಸ್ಟೆಪ್ ಮುಂದೆ ಹೋಗಿದ್ದಾರೆ dk shivakumar. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಸೊ ನಿಮ್ಮ ಅಭಿಪ್ರಾಯನ ತಿಳಿಸಿ ಈಗ ನೀವು. ಜೊತೆಗೆ ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.